ರೆಗ್ಯುಲರಾಗಿ ಬರ್ತಾ ಇರ್ತೀವಿ.
ಓಕೆ.
ನಾವು ಆದಷ್ಟು ರವೆ ಇಡ್ಲಿನೇ ತಿನ್ನೋದು.
ಓಕೆ.
ತುಂಬ ಚೆನ್ನಾಗಿರುತ್ತೆ ಯಾವಾಗ.
ಸರ್, ನೀವು ಹೇಳಿ.
5 out of 5.
5 out of 5.
ಎಲ್ಲ ತಿಂಡಿನೂ ಚೆನ್ನಾಗಿರುತ್ತೆ.
ಚೆನ್ನಾಗಿರಿ.
ಲೈನಲ್ಲಿ.
ಒಂದು ಖಾಲಿ ಪಾರ್ಸಲ್.
ಹ್ಞೂ.
ಬೆಣ್ಣೆ ಹಾಕಲ್ವಾ?
ಪ್ರಸಿದ್ಧಿ ಕಾರ್ನರಿಗೆ ಬಂದರೆ ನನಗೆ ಆಲ್ ಟೈಮ್ ಫೇವ್ರೇಟು ಈ ಬಟನ್ idli ಜೊತೆಗೆ ನುಗ್ಗೆಕಾಯಿ ಆಮೇಲೆ ಚಿಕ್ಕ ಈರುಳ್ಳಿ ಹಾಕಿರೋ sambar, chutney. ರುಚಿ ನೋಡೋಣ ಬನ್ನಿ. ಏನಿಲ್ಲ ಕಣ್ರಿ, ಆ idli ಟೆಕ್ಸ್ಚರ್ ನೋಡಿ ಯಾವ ಥರ ಇದೆ ಅಂತ. ಓ my goodness, ಆ idli ಮೇಲೆ ಅವ್ರು ಹಾಕ್ದಂಥ ಒಂದು 3ರಿಂದ 3.5 ಸೌಟಷ್ಟು ಆ ಈರುಳ್ಳಿ ಆಮೇಲೆ ಪುಟ್ ಪುಟ್ಟು ನುಗ್ಗೆಕಾಯಿಯ ಒಂದು sambar ಸಾರು ಅನ್ಬೋದು. ನೋಡಿ ನುಗ್ಗೆಕಾಯಿ ಪುಟ್ ಪುಟ್ಟದಾಗ ಹೇಗಿದೆ ಅಂತ. ಬಟನ್ idli ಜೊತೆಗೆ sambar ಜೊತೆಗೆ ತಿಂತಾಯಿದ್ರೆ sambar ಇದೆಯಲ್ಲ, ಬೆಂಗಳೂರಲ್ಲಿ ಸುಮಾರು ಹೋಟ್ಲಲ್ಲಿ ನೀವು idli sambar ತಿಂದಿರ್ಬೋದು. ಈ sambar ಬಹಳ ಯೂನಿಕ್ ಅಂತ ಹೇಳ್ತೀನಿ ಕಣ್ರಿ, ಅಲ್ಟಿಮೇಟ್ ಆಗಿರುತ್ತೆ. ಸಿಕ್ಕಾಪಟ್ಟೆ ಬೇಳೆಯನ್ನು ಹಾಕಿ ಮಾಡಿರುವಂಥ ಈ ಸಾಂಬಾರಿನ ಜೊತೆಗೆ ಮೇಯ್ನ್ ಹೈಲೈಟ್ ಏನಪ್ಪ ಅಂದರೆ ಈ ಪುಟ್ ಪುಟ್ ಈರುಳ್ಳಿಗಳು. ಈರುಳ್ಳಿ ಜೊತೆಗೆ ಸ್ವರ್ಗ, ನೆಕ್ಸ್ಟ್ ಲೆವೆಲ್ ಕಣ್ರಿ. ಪಕ್ಕಾ ವೆಜಿಟೇರಿಯನ್ಸ್ಗೆ ಬಂದು ಈ ಬಟನ್ idli ಜೊತೆಗೆ ತುಪ್ಪ ಹಾಕಿರುವಂಥ ನುಗ್ಗೆಕಾಯಿ ಈರುಳ್ಳಿ ಸಾಂಬಾರನ್ನು ತಿಂದ್ಬಿಟ್ರೆ ಅವ್ರು ಹೇಳೋದಿಷ್ಟೇ, ಬಟನ್ idli ಎಕ್ಸ್ಟ್ರಾರ್ಡ್ನರಿ. idli ಈರುಳ್ಳಿ ನುಗ್ಗೆಕಾಯಿ ಸಾರಿನ ಜೊತೆಗೆ ಈ ಬಟನ್ idli ತಿಂದಾಯಿತು. ಈಗ ಈ ಬಟನ್ ಇಡ್ಲಿನ ಹಿಂಗೆ ತಗೊಂಡು ಅದ್ರ ಮೇಲೆ ಈ ತೆಂಗಿನಕಾಯಿ chutney ನ ಹಿಂಗೆ ಉಯ್ದು, ಏನಿಲ್ಲ ಕಣ್ರಿ, ಹಿಂಗೆ ತಗೊಂಡು ಶರ್ಸ್ I love you ಅಂತ ನಿಮಗೆ ಹೇಳ್ತಾ ಲವ್ಲಿ ಕಣ್ರಿ. sambar ಇದು. ಅದ್ರ ಮೇಲೆ ಒಂದು ಆಲ್ಮೋಸ್ಟ್ 100 ml ತುಪ್ಪ ಹೇಗೆ ಉಯ್ದ್ರೋ ಆ ತುಪ್ಪದ ಫ್ಲೇವರ್ ಜೊತೆಗೆ ಆ idli ತಗೊಂಡು ಜೊತೆಗೆ ಆ chutney ಜೊತೆಗೆ ಹೆಂಗೆ ತಿಂತಾ ಇದ್ರೆ ಅಲ್ಟಿಮೇಟ್ ರುಚಿ. chutney ಬಗ್ಗೆ ಹೇಳಬೇಕು ಅಂದರೆ ಅತಿರೇಕದ ತೆಂಗಿನಕಾಯಿ, ಸಿಕ್ಕಾಪಟ್ಟೆ ತೆಂಗಿನಕಾಯಿನ ಹಾಕಿ, ಕಡಲೆಪಪ್ಪನ್ನ ಹಾಕಿ, ಲೈಟಾಗಿ ಕೊತ್ತಂಬರಿ ಸೊಪ್ಪುನ ಹಾಕಿ ಒಗ್ಗರಣೆ ಮಾಡಿರುವಂಥದ್ದು. ಒಗ್ಗರಣೆ ಮಾಡಿ ಕೊಟ್ಟಿರುವಂಥ chutney ಜೊತೆಗೆ ಈ idli ತಿಂತಾ ಇದ್ರೆ ಬೇಕು ಬೇಕು ಅನ್ಸುತ್ತೆ. ಏನು ಅಂತ ಕೇಳಿದ್ರ, ನಿಮ್ಮ ಪ್ರೀತಿ ಇನ್ನೊಂದು plate button idli with sambar with ತುಪ್ಪ ಬೇಕು ಅಂತ ನನಗಲ್ಲ, ತಿಂದ ಮೇಲೆ ನಿಮ್ಗನ್ಸುತ್ತೆ. ಬಿಸಿ ಬಿಸಿ masala dosa ಜೊತೆಗೆ ಎರಡು ಥರ chutney ಕೊಟ್ಟಿದ್ದಾರೆ, sambar ಕೊಟ್ಟಿದ್ದಾರೆ.
ಒಳಗಡೆ ಪುಡಿ ಹಾಕಿದ್ದಾರೆ, ಪುಡಿ ಹಾಕಿರುವಂಥ dosa. ಓಕೆ, ಸುಮ್ಮನೆ ಹಿಂಗೆ ತಗೊಂಡು ಹಿಂಗೆ ತಿಂದ್ಬಿಡ್ಬೋದೇನೋ ಆ ಥರ ಇರುತ್ತೆ. ಬಟ್ ಇವತ್ತು ಈ ಮಸಾಲೆ ದೋಸೆನ ನಾನು ಯಾವಾಗಲೂ ತಿಂದಿದ್ದೀನಿ, ಈ ನಡುವೆ ನೋ. ಅದರಿಂದ ಇವನು ನನ್ನ ಮಗ. ಹೆಸರು?
ವಿಹಾನ್.
ಯಾವ ಕ್ಲಾಸ್ ಓದ್ತೀಯಾ?
ಫೋರ್ತ್ ಆಯಿತು, ಈಗ ಫಿಫ್ತು.
Fifth standard. ಸರಿ, masala dosa ಹೇಗಿದೆ ಟ್ರೈ ಮಾಡ್ಬಿಟ್ಟು ಹೇಳು. masala dosa ಜೊತೆ chutney ಇಷ್ಟ ನಿಮಗೆ? ಹಾಂ, ಹೇಗಿದೆ masala dosa?
ತುಂಬ ಕ್ರಿಸ್ಪಿಯಾಗಿದೆ.
ಓಕೆ, ಆಮೇಲೆ
ಆಮೇಲೆ ಕಚ್ತಾ ಕಚ್ತಾ ಕರುಮ್ ಕುರುಮ್ ಅಂತ ಇದೆ.
ಹಾಂ,
chutney ಅಂತೂ ತುಂಬ ಚೆನ್ನಾಗೇ ಇದೆ.
ಓಕೆ, ಒಳಗಡೆ ಪುಡಿ ಹಾಕಿದಾರಲ್ಲ ದೋಸೆಗೆ, ಅದು ಹೇಗಿದೆ?
ಅದಂತೂ ತುಂಬ ಚೆನ್ನಾಗಿದೆ.
dosa ಅನ್ನೋದು ಹಪ್ಪಳ ಅನ್ನೋದು ಅಷ್ಟೊಂದು ತುಪ್ಪ ಹಾಕಿ ಮಾಡಿದ್ದಾರೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ. See the texture, oh my goodness. ಇಲ್ಲ, ದೋಸೆನ ಹಿಂಗೆ ತಗೊಂಡು chutney ಜೊತೆ ಹಿಂಗೆ ಹತ್ಕೊಂಡು ಚಾಸ್ ಅಂತ ನಿಮಗೆ ಹೇಳ್ತಾ ಇವನಿಗೆ ತಿನ್ನಿಸ್ಬಿಡ್ಬೇಕು. ಏನಂತೀರಾ? ಹೇಗಿದೆ ಆ ಪುಡಿ ಜೊತೆಗೆ? ಹಾಂ, masala dosa?
masala dosa ಜೊತೆಗೆ chutney super.
ಹಾಂ, Super. Okay, Prasidhi ಕಾರ್ನರಿನ ವಿಶೇಷನೇ ಅದು. ಮೇಯ್ನಾಗಿ ಆ ಬಟನ್ idli, ನುಗ್ಗೆಕಾಯಿ ಸಾರು, ತುಪ್ಪ, chutney ಆ್ಯಂಡ್ this ತುಪ್ಪ ಹಾಕಿರುವಂಥ ಪುಡಿ masala dosa, ಮಾಮೂಲಿ masala dosa, ಬೆಣ್ಣೆ masala dosa ಎಲ್ಲವೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಈ dosa ಹೇಳಬೇಕು ಅಂದರೆ ಬರೀ ಯುವಕರಿಗೆ ಅಂತಲ್ಲ, ಮಕ್ಕಳಿಂದ ಹಿರಿಯ ನಾಗರಿಕರಿಂದ ಪ್ರತಿಯೊಬ್ಬರೂ ಈ ಮಸಾಲೆ ದೋಸೆನ ತಿಂದ್ಬಿಟ್ಟು ಹೇಳ್ತೀರಾ, ಈ masala dosa ಮಸ್ತು ಗುರು ಅಂತ.
ಜೆಪಿ ನಗರ ಇಂದಿರಾ ಗಾಂಧಿ ಸರ್ಕಲ್ ಇರುವಂಥ ಪ್ರಸಿದ್ಧಿ ಫುಡ್ ಕಾರ್ನರ್.
ನಮ್ಮ ಹೆಸರು? ಓಕೆ, ಏನು ಮಾಡ್ಕೊಂಡಿದ್ದೀರಿ?
ನಾವು BPO ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ
ಸರ್, ಇಲ್ಲಿ ನಾವು ಒಂದು 2 ಇಯರ್ಸಿಂದ ಬರ್ತಾ ಇದ್ದೀವಿ.
ಓಕೆ
ಲೆಮನ್ idli ನಮ್ಮ ವೈಫ್ಗೆ ಫೇವ್ರೇಟು, ನನಗೆ rava idli, ನಮ್ಮ ತಾಯಿಗೆ pongal, Button idli, masala.
ಓಕೆ okay okay. Oh, button idli.
Yes, masala.
Okay okay, ಎಲ್ಲ ಇಷ್ಟ,
ಹಲ್ವಾಯಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಸ್ವೀಟು ಒಂದು ಸ್ವಲ್ಪ ಮೈಲ್ಡ್ ಆಗಿದೆ, ತುಂಬ ಸ್ವೀಟಿಶ್ ಏನಿಲ್ಲ.
ಓಕೆ Okay,
And it's very nice.
ಆಲ್ಬಾಯಿಗೆ ಬೆಲ್ಲ ಹಾಕಿದಾರ, ಸಕ್ಕರೆ ಹಾಕಿದಾರ?
ಬೆಲ್ಲ ಹಾಕಿದ್ದಾರೆ, ಬೆಲ್ಲ ಹಾಕಿದ್ದಾರೆ.
ಬೆಲ್ಲ ಹಾಕಿದ್ದಾರೆ, ನಾಟಿ ಬೆಲ್ಲ.
ಹಾಂ.
ರುಚಿ ಎಲ್ಲ ಚೆನ್ನಾಗಿದೆ. ನಮ್ಮದು ಫೇವ್ರೇಟ್ ಇಡ್ಲಿ ಏನಂದರೆ ತಟ್ಟೆ idli, ಮತ್ತು ಬಟನ್ idli, ಮತ್ತು ಗಾರ್ಲಿಕ್ masala dosa ತುಂಬ ಇಷ್ಟ ನಮ್ಗೆ.
ಪೂರಿ ಚೆನ್ನಾಗಿದೆ, ಗಾರ್ಲಿಕ್ ರೋಸ್ಟ್ ಚೆನ್ನಾಗಿದೆ.
ಗಾರ್ಲಿಕ್ dosa.
ಹಾಂ, ಮತ್ತು ಬಟನ್ idli ಹಾಂ, ಚೆನ್ನಾಗಿದೆ.
ಓಕೆ, butter idli ಹೇಗಿದೆ masala dosa?
ಚೆನ್ನಾಗಿದೆ.
ಚೆನ್ನಾಗಿದೆ.
How do you feel, sir?
It's very good. Very nice, very tasty.
Very good. Very tasty. Okay. Is this spicy chutneys? It's very spicy chutney, sir.
No, everything is very balanced.
Very balanced.
Yeah, it's not like other added addictive or additives are not there.
Okay. Okay. Hi, ನಮಸ್ಕಾರ.
Hi, ಹಲೋ, ನನ್ನ ಹೆಸರು ಪ್ರತಿಮಾ ಅಂತ.
ತಮ್ಮ ಹೆಸರು? ಪ್ರತಿಮಾ ಅಂತ.
ಯಾ,
ಓಕೆ, ಹೇಗಿದೆ?
food ತುಂಬ ಚೆನ್ನಾಗಿದೆ. ನಾನು ರೆಗ್ಯುಲರ್ ಆಗಿ ಇಲ್ಲಿ ಬರ್ತೀನಿ.
ಓಕೆ.
ನನ್ನ ಫೇವ್ರೇಟ್ ಬಂದು masala dosa ಮತ್ತು ಬಟನ್ idli.
Okay.
ಉಪ್ಪಿಟ್ಟು ಸಹ ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
Okay.
Sambar is very very nice. I really like the food.
Okay. Okay.
So weekly minimum 2 times ಬಂದೇ ಬರ್ತೀನಿ ನಾನು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
1.5 years ಆಯಿತು ನಾನು ಇಲ್ಲಿ ಬರೋಕ್ಕೆ ಶುರುವಾಗಿ.
1.5 years.
ಹೌದು,
ಅವತ್ತಿದ್ದಿದ್ದು ರುಚಿ ಇವತ್ತಿಗೂ ಇದೆಯಾ?
ಖಂಡಿತ ಖಂಡಿತ, ಸ್ವಲ್ಪನೂ ಚೇಂಜ್ ಇಲ್ಲ. ನಾನು ಸಾಂಬಾರ್ಗೋಸ್ಕರನೇ ಮೇನ್ಲಿ ಬರೋದು. ನಿಜ ಹೇಳ್ಬೇಕಂತಂತಂದರೆ ರುಚಿಯಲ್ಲಿ ಸ್ವಲ್ಪನೂ ಡಿಫ್ರೆನ್ಸ್ ಇಲ್ಲ. ಸೂಪರಾಗಿ ಮಾಡ್ತಾರೆ.
Okay.
ಪ್ರತಿದಿನ ತಿಂದರೂ ಸಹ ಒಂದು ಟೈಮಲ್ಲಿ ನಾನು ಪ್ರತಿದಿನ ತಿಂದಿದ್ದೀನಿ, ಏನೂ ಆಗಿಲ್ಲ ನನಗೆ. ರೆಗ್ಯುಲರಾಗಿ ತಿಂದ್ರೂ ಏನೂ ಡಿಫ್ರೆನ್ಸ್ ಇಲ್ಲ.
Okay.
Very nice.
Absolutely amazing place to have breakfast. I came here for the very first time and masala dosas were amazing.
Okay. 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 Did you like this pudi idli? Thatte idli, pudi thatte idli?
Absolutely, this is going straight in my stomach.
Okay.
Yeah.
Really amazing. I'm coming here for the second time, and I think this is the place to be here for breakfast.
Okay. Okay.
It's awesome. I come here regularly. Like it's really good.
Okay.
The Thatte idli is very nice.
From how many years you are coming here?
It's been a year only. <laughs> Yeah.
Okay. Actually, some North Indians, they say South Indian foods are very spicy. But you feel the spiciness in the dosa, chutney or sambar?
We asked for extra podi there.
Okay.
South Indian is spicy.
And you asked for the podi.
Andhra food is very
Yeah, extra extra masala there because we want that spice.
Andhra maybe yes. That is spicy.
Sir ನಮಸ್ಕಾರ, ತಮ್ಮ ಹೆಸರು?
ಶ್ರೀನಾಥ್.
ಶ್ರೀನಾಥ್.
ನಾವು ರೆಗ್ಯುಲರಾಗಿ ಬರ್ತಾ ಇರ್ತೀವಿ.
ಓಕೆ.
ನಾವು ಆದಷ್ಟು ರವೆ ಇಡ್ಲಿನೇ ತಿನ್ನೋದು.
ಓಕೆ.
ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ.
ರವೆ ತಟ್ಟೆ ಇಡ್ಲಿ ಹೇಗಿದೆ ಸರ್ ರುಚಿ?
ತುಂಬ ಚೆನ್ನಾಗಿದೆ, ಏನು ಡೌಟೇ ಇಲ್ಲ.
ಓಕೆ. ಡೌಟೇ ಇಲ್ಲ.
ಹ್ಞೂ, ಇಲ್ಲ ಇಲ್ಲ, so many times.
ಫಸ್ಟ್ ಟೈಮ್ ಬರ್ತಾ ಇದ್ದೀರಾ? So many times.
Yes,
ಅವತ್ತಿದ್ದಿದ್ದು ರುಚಿನೇ ಇವತ್ತಿಗೂ ಇದೆಯಾ sir?
same taste, no difference.
same. Okay. ಮನೆಯಲ್ಲೂ ರವೆ ತಟ್ಟೆ ಇಡ್ಲಿ ಮಾಡ್ತಾರಾ?
ಈ ಥರ ಮಾಡಲ್ಲ, ಒಂಚೂರು ಡಿಫರೆಂಟ್ ಇರುತ್ತೆ.
Okay. Okay.
ನಮ್ಮ ಸೋದರ ಮಾವ is above 70.
Okay. Okay.
Every week he comes regularly and plays cricket with us.
Okay. Pranaya Raja Srinath ಇದ್ದಂಗೆ ಇದಾರಲ್ಲ ಅಂತ ಗೊತ್ತಾಯ್ತು.
ಅವ್ರ ಹೆಸರು ಶ್ರೀನಾಥ. ಪ್ರಣಯ ಅಂತ ಪ್ರಳಯಾಂತಕರು ಬೇರೆ ಅವರು, ಅದು ಬೇರೆ.
ಪ್ರಳಯ ಅಂತ
Thank you for the compliment.
Okay okay okay. Sir ನಮಸ್ಕಾರ, ತಮ್ಮ ಹೆಸರು?
ಮುರಳಿ ಅಂತ.
ಮುರಳಿ. ಓಕೆ. ಹೇಗಿದೆ ಈರುಳ್ಳಿ dosa?
ಚೆನ್ನಾಗಿದೆ.
ಮೊದಲನೇ ಸಲ ಬಂದು ತಿಂತಾ ಇದ್ದೀರಾ?
ನಮಗೆ ಇಲ್ಲ ಇಲ್ಲ, ಇದು ಭಾಳ ಸಲ ತಿಂದಿದ್ದೀವಿ.
ಓಕೆ.
ಟೇಸ್ಟು ಚೆನ್ನಾಗಿದೆ, ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ.
Okay.
We really enjoy both rava idli and onion dosa.
Okay. Onion dosa. Sir ನಿಮಗೇನು ಅನ್ಸುತ್ತೆ ಸರ್?
ಇದು ತುಂಬ ಚೆನ್ನಾಗಿದೆ onion dosa.
Okay okay
I like it very much.
okay
Quantity is good quantity what they give for their money, whatever we look at it, and quality wise it's excellent.
okay okay, excellent.
Yeah, ಅಂದರೆ
Okay,
Quality ಚೆನ್ನಾಗಿದೆ ನೋಡಿ. ಆನಿಯನ್ ದೋಸೆಗೆ ಎರಡು ಬಡ್ದು ಕೊಡ್ತಾರೆ, ಸೊ ಚೆನ್ನಾಗಿದೆ.
ಕ್ವಾಲಿಟಿ ಇದೆ.
ಎರಡು dosa ಕೊಡ್ತಾರೆ.
ಎರಡು dosa ಕೊಡ್ತಾರೆ.
ಓಕೆ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ.
ಹೇಗಿದ್ದೀರಿ? ಆರೋಗ್ಯ ಹೇಗಿದೆ?
ಹಾಂ, ಆರೋಗ್ಯ ಎಲ್ಲ ಭಗವಂತನ ಅನುಗ್ರಹದಿಂದ ಎಲ್ಲ ಚೆನ್ನಾಗಿದೆ.
ಪ್ರಸಿದ್ಧಿ ಫುಡ್ ಕಾರ್ನರ್ 2 ವರ್ಷ ಆಯಿತು ಶುರುವಾಗಿ, ಏನು ಅನ್ಸುತ್ತೆ ಸರ್?
ಹೌದು. ಗ್ರಾಹಕ ಬಂಧುಗಳಿಗೆ ಅನಂತ ಅನಂತ ವಂದನೆಗಳು. ಹಾಂ, ಯಾಕಂದರೆ 2 ವರ್ಷ ಹಿಂದೆ ಏನು ಸ್ಟಾರ್ಟ್ ಮಾಡಿದ್ಯೋ ಅದೇ ರೀತಿಯಲ್ಲಿ ಜನ ಸಹಕಾರ ಇದೆ.
ಹಾಂ ಹಾಂ
ಅದೇ ರೀತಿಯಲ್ಲಿ ನಾವು ಶುದ್ಧವಾಗಿ ಗ್ರಾಹಕರಿಗೆ ಖುಷಿಯಾಗಿ ಕೊಡಬೇಕನ್ನೋದೊಂದು ಬಿಟ್ಟರೆ ಇದುವರೆಗೂ ಬೇರೆ ಲಾಭ ಮಾಡಬೇಕನ್ನೋದು ನಮ್ಮ ಮನಸ್ಸಲ್ಲಿ ಆತ್ಮಸಾಕ್ಷಿಯಾಗಿ ಇಲ್ಲ.
ಹಾಂ ಓಕೆ
ಅದೇ ಕಾರಣ ನ್ಯಾಯವಾಗಿ ಬಂದವರಿಗೆ ಅವರು ತೃಪ್ತಿ ಆದರೆ ಅದು ಭಗವಂತನಿಗೆ ತೃಪ್ತಿ ಆಗುತ್ತೆ.
ಹಾಂ.
ಭಗವಂತ ಎಲ್ಲ ನಮ್ಮನ್ನು ಸಹಕರಿಸ್ತಾನೆ ಅಂತ ಹೇಳೋದು ಒಂದು ದೊಡ್ಡ ನಂಬಿಕೆ.
ವಿಶೇಷವಾಗಿ ನೀವು ಹಾಕುವಂಥ ನಂದಿನಿ ತುಪ್ಪ, ಆಮೇಲೆ ನೀವು ಮಾಡುವಂಥ ಚಿಕ್ಕಿರುಳ್ಳಿ ನುಗ್ಗೆಕಾಯಿ ಸಾರು ಎಲ್ಲರಿಗೂ ಫೇವ್ರೆಟು. ಈ ನುಗ್ಗೆಕಾಯಿ ಚಿಕ್ಕಿರುಳ್ಳಿ ಸಾರು ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಅಂದರೆ ಮುಂಚೆ ಎಲ್ಲ ಥರದ ಬೇರೆ ಬೇರೆ ತರಕಾರಿ ಮತ್ತು ಬೇರೆ ಈರುಳ್ಳಿ ಎಲ್ಲ ಮಾಡಿದ್ದೀವಿ. ಬಟ್ ಇದು ಆರೋಗ್ಯವಾಗಿರುತ್ತೆ, ಚೆನ್ನಾಗೂ ಇರುತ್ತೆ ಅನ್ನೋದೊಂದು ನೋಡಿ ಅದು ಎಲ್ಲರೂ ಇಷ್ಟಪಡುವಂಥದ್ದು.
ಓಕೆ ಓಕೆ.
ಆದ್ದರಿಂದ ಅದನ್ನೇ ಜಾಸ್ತಿ ಮಾಡ್ತಾಯಿದ್ವಿ.
ಆಮೇಲೆ ನಂದಿನಿ ತುಪ್ಪ 2 ವರ್ಷಕ್ಕೆ ಮುಂಚೆ ಇದ್ದಿದ್ದ ರೇಟ್ ಇವತ್ತಿಲ್ಲ. ಆದರೆ ಕೆಲವೊಂದು ಹೋಟ್ಲುಗಳಲ್ಲಿ ಡಾಲ್ಡಾ ಹಾಕ್ತಾರೆ, ಅದು ಯಾವುದೋ ಥರ ಬೆಣ್ಣೆ ಹಾಕ್ತಾರೆ. ಆದರೆ ನೀವು ನಂದಿನಿದೇನೆ ಕಂಪನಿದೇನೆ ಬೆಣ್ಣೆ ತುಪ್ಪ ಎಲ್ಲ ಉಪಯೋಗಿಸ್ತೀರಿ. ಇದಕ್ಕೆ ಕಾರಣ ಏನು ಸರ್?
ಏನಂದರೆ ಇಲ್ಲಿ ಹೆಚ್ಚು ಕಮ್ಮಿ ಒಂದು 35 ವರ್ಷಗಳಿಂದ ನಡ್ಸ್ಕೊ ಬರ್ತಾ ಇದ್ದೀವಿ.
ಓಕೆ
ನ್ಯಾಯವಾಗಿ ಕಸ್ಟಮರಿಗೆ ಕೊಡಬೇಕು, ಭಗವಂತನ ಮೆಚ್ಚೋ ಥರ ಕೊಡಬೇಕು ಅನ್ನೋದು ಒಂದು ದೊಡ್ಡ ಗುರಿ ಇತ್ತು.
ಓಕೆ
ಮತ್ತು ತುಂಬ ಜನ ಇಲ್ಲೆಲ್ಲ ಆಸ್ಪತ್ರೆಗಳಿದೆಲ್ಲ ಇರೋದ್ರಿಂದ ಹೆಚ್ಚು ಕಮ್ಮಿ ದಿನ ಒಂದು 50ರಿಂದ 75 ಜನ ಡಾಕ್ಟರ್ಸ್ಗಳು ಇಲ್ಲೆಲ್ಲ ಊಟ ಮಾಡ್ತಾರೆ, ಚೆನ್ನಾಗಿದೆ ಅಂತೇಳಿ.
ಓಕೆ. ಹೌದು. ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಶುರು ಸರ್?
ಬೆಳಿಗ್ಗೆ ಒಂದು 6:30ರಿಂದ ರಾತ್ರಿ 11:30 ಕಂಟಿನ್ಯೂ.
ಕಂಟಿನ್ಯೂ, ಕ್ಲೋಸಿಂಗೇ ಇಲ್ಲ.
ಕ್ಲೋಸಿಂಗ್ ಇಲ್ಲ,
ಸೋಮವಾರದಿಂದ ಶನಿವಾರ ತನಕ ಕ್ಲೋಸಿಂಗ್ ಇಲ್ಲ, ಭಾನುವಾರನೂ ಕ್ಲೋಸಿಂಗ್ ಇಲ್ಲ.
ಕ್ಲೋಸಿಂಗ್ ಇಲ್ಲ.
ಬಹಳ ಅಚ್ಚುಕಟ್ಟಾದಂಥ ಒಂದು ಶುಚಿ ರುಚಿ, ಕ್ವಾಲಿಟಿ ಕ್ವಾಂಟಿಟಿ ವೈಸ್ ಕೊಡ್ತಾ ಇದ್ದೀರಿ. ನಿಮಗೆ ನಿಮ್ಮ ಪರಿವಾರಕ್ಕೆ ಒಳ್ಳೆಯದಾಗಲಿ ಸರ್.
ಅದಿಲ್ಲ.